ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ninagagi ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ I T raid ಅವರು ಶ್ರೀವಾರಿ ಜ್ಯುವೆಲ್ಲರ್ಸ್ಗೆ ಬಂದಿರ್ತಾರೆ. ಇನ್ನು ಅವ್ರು ಹೇಳ್ತಾರೆ, ನೋಡಿ ಸಂಜೀವ್ ಅವರೇ, ಈ ಕಂಪನಿಯ ಯಾವ ಲೆಕ್ಕ ಕೂಡ ಮ್ಯಾಚ್ ಆಗ್ತಾ ಇಲ್ಲ. ಪರ್ಚೇಸ್ ಮಾಡಿರೋದೇ ಬೇರೆ, ಸೇಲ್ ಆಗಿರೋದೇ ಬೇರೆ. ಇಲ್ಲಿ ಏನೋ ಗೋಲ್ಡ್ ಸ್ಮಗ್ಲಿಂಗ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಬ್ಲ್ಯಾಕ್ ಗೋಲ್ಡ್ ಮಾರ್ತಾ ಇದ್ದೀರಾ. ಇಲ್ಲಿ ಏನೋ ವಿಷಯ ಇದೆ ನೋಡಿ, ನೀವು ಅರೆಸ್ಟ್ ಆಗಲೇಬೇಕು ಅಂತ ಹೇಳ್ತಾರೆ. ಇನ್ನು ಆಫೀಸರ್ ಬಂದು ಹೇಳ್ತಾರೆ, ಹೌದು ನೀವು ಅರೆಸ್ಟ್ ಆಗಲೇಬೇಕು, ಇಲ್ಲಿ ಒಂದು ಲೆಕ್ಕ ಕೂಡ ಕರೆಕ್ಟಾಗಿ ಇಲ್ಲ ಅಂತ ಹೇಳ್ತಾರೆ. ಇನ್ನು ಹೊರಗಡೆ ಕಪಿಲ್ ಮತ್ತೆ ರಾಣ ತುಂಬ ಖುಷಿಯಾಗಿರ್ತಾರೆ. ಅಣ್ಣ, ಇವತ್ತು ನಾವು ಅಂದ್ಕೊಂಡಿರೋದು ಎಲ್ಲ ಆಯ್ತಣ್ಣ, ಅಂತೂ ಇಂತೂ ಈ ಜೀವ ಅರೆಸ್ಟ್ ಆಗ್ತಾನೆ, ಇನ್ನು ಆ ಕಂಪನಿಗೆ ನೀನೇ ಅಣ್ಣ ಸಿ ಇ ಒ ಅಂತ ಹೇಳ್ತಾರೆ. ಆವಾಗ ರಾಣ ಹೇಳ್ತಾನೆ, ಹೌದು ಕಪ್ಪು, ಇನ್ನು ಈ ಕಂಪನಿಗೆ ನಾನೇ ಸಿ ಇ ಒ, ಇನ್ನು ಇವನಿಗೆ ಚಿತ್ರಾನ್ನನೇ ಗತಿ, ಇನ್ನು ಈ ಕಂಪನಿಗೆ ನಾಳೆಯಿಂದ ನಾನು ಒಬ್ಬನೇ ಯಜಮಾನ ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಜೀವ ಹೇಳ್ತಾನೆ, ಇಲ್ಲ ಸರ್, ನಾನು ಏನೂ ತಪ್ಪು ಮಾಡಲಿಲ್ಲ ಅಂತ ಹೇಳ್ತಾನೆ. ಆವಾಗ ಆ ಆಫೀಸ್ನಲ್ಲಿ ಇದ್ದ ಒಬ್ರು ಹೇಳ್ತಾರೆ, ದನಿ ನೋಡಿ, ನಿಮ್ಮನ್ನ ಸಿಕ್ಕಿಸಿ ಹಾಕ್ಬೇಕಂತ ಹೇಳಿ ಯಾರೋ ಒಂದು ಷಡ್ಯಂತ್ರ ಮಾಡಿದ್ದಾರೆ, ಯಾರೋ ಇದು ಪ್ಲ್ಯಾನ್ ಮಾಡಿದ್ದಾರೆ, ನೀವು ಸುಮ್ಮನೆ ಬಿಡಬಾರ್ದು ದನಿ, ಇದೆಲ್ಲ ನೀವು ಹೊರಗೆ ತಗ್ಲಿಬೇಕು, ನೀವು ಇದನ್ನ ತಪ್ಪಿಸ್ಕೊಳ್ಳೇಬೇಕು ದನಿ ಅಂತ ಹೇಳ್ತಾರೆ. ಆವಾಗ ಜೀವ ಹೇಳ್ತಾನೆ, ಸರ್ ಒಂದು ನಿಮಿಷ, ನೀವು ನನ್ನನ್ನು ಅರೆಸ್ಟ್ ಮಾಡ್ತಿರೋದು ಯಾಕೆ? ನಾನು ಈ ಕಂಪನಿಗೆ ಸಿ ಇ ಒ ಅಂತ ತಾನೇ ಅಂತ ಹೇಳ್ತಾನೆ. ಆವಾಗ ಆಫೀಸರ್ ಹೇಳ್ತಾರೆ, ಹೌದು ಅದಕ್ಕೆ ತಾನೇ ಅರೆಸ್ಟ್ ಮಾಡ್ತಿರೋದು ಅಂತ ಹೇಳ್ತಾರೆ. ಸರ್, ನಾನು ಈ ಕಂಪನಿಗೆ ಸಿ ಇ ಒ ಆಗಿರೋದು ಹತ್ತು ದಿನಗಳ ಹಿಂದೆ, ಅದಕ್ಕಿಂತ ಮುಂಚೆ ಸಿ ಇ ಒ ಬೇರೆಯವರೇ ಇದ್ರು ಅಂತ ಹೇಳ್ತಾನೆ. ಆಗ ಆಫೀಸರ್ ಹೇಳ್ತಾರೆ, ಏನು ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಸರ್ ಒಂದು ಫೈವ್ ಮಿನಿಟ್ಸ್ ಕೊಡಿ, ನಾನು ಹೋಗಿ ಫೈಲ್ ತಗೊಂಡು ಬರ್ತೇನೆ ಅಂತೇಳಿ ಫೈಲ್ ತಗೊಂಡು ಬರ್ತಾನೆ. ಇನ್ನು ಆ ಫೈಲಲ್ಲಿ ಇರುತ್ತೆ ಜೀವ ಆಫೀಸಿಗೆ ಬಂದ ಲೆಟರ್, ಆಫರ್ ಲೆಟರ್ ಇರುತ್ತೆ. ಹಾಗೆ ರಾಣಾ ಅಲ್ಲಿ ಟರ್ಮಿನೇಷನ್ ಲೆಟರ್ ಕೊಟ್ಟಿರ್ತಾನೆ, ಅದು ಇರುತ್ತೆ. ಆವಾಗ ಅವ್ರು ಹೇಳ್ತಾರೆ, ನಾನೀ ಆಫೀಸಿಗೆ ಬಂದು ಹತ್ತು ದಿನಗಳಾದದಷ್ಟೇ, ಅಲ್ಲಿ ತನಕ ಏನೆಲ್ಲ ವ್ಯವಹಾರ ಆಗಿದೆ ಅದೆಲ್ಲ ನನಗೆ ಗೊತ್ತಿದೆ ನೋಡಿ, ಅದಕ್ಕೆಲ್ಲ ಸಾಕ್ಷಿಯೂ ಇದೆ, ಆ ಎಲ್ಲ ವ್ಯವಹಾರಗಳ ಲೆಕ್ಕನೂ ಸರಿಯಾಗಿದೆ, ಇದಕ್ಕಿಂತ ಮುಂಚೆ ನಾನಿದ್ದದಲ್ಲ, ಹಾಗಾಗಿ ಅದಕ್ಕೂ ನನ್ನ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾನೆ. ಆವಾಗ ಆಫೀಸರ್ ಕೇಳ್ತಾರೆ, ಹೌದು ಕರೆಕ್ಟ್, ನೀವು ಹೇಳೋದು ಪಾಯಿಂಟ್ ಇದೆ, ಹಾಗಾದರೆ ಇದಕ್ಕಿಂತ ಮುಂಚೆ ಇಲ್ಲಿ ಸಿ ಇ ಒ ಆಗಿದ್ದವರು ಯಾರು ಅಂತ ಹೇಳ್ತಾರೆ. ಆವಾಗ ಅವನು ಹೇಳ್ತಾರೆ, ನನ್ನ ತಮ್ಮ ರಾಣಾ ಅಂತ ಹೇಳ್ತಾನೆ. ಆವಾಗ ರಾಣಾ ಮತ್ತು ಕಪಿಲ್ಗೆ ತುಂಬಾನೇ ಶಾಕ್ ಆಗುತ್ತೆ, ಏನಣ್ಣ ಇದು ನಮಗೆ ಹಾಕೊಟ್ಬಿಟ್ಟಲ್ಲ ಅಂತ ಹೇಳ್ತಾರೆ. ಆವಾಗ ಆಫೀಸರ್ ಹೇಳ್ತಾರೆ, ಹೌದಾ, ನೋಡು ಟರ್ಮಿನೇಷನ್ ಲೆಟರ್ ತೋರಿಸಿ ಆ್ಯಂಡ್ ನಿಮ್ಮದು ಆಫರ್ ಲೆಟರ್ ತೋರಿಸಿ ಅಂತ ಹೇಳ್ತಾರೆ. ಅದೆರಡು ಚೆಕ್ ಮಾಡ್ತಾರೆ. ಆವಾಗ ಹೇಳ್ತಾರೆ, ಹೌದು ಇವ್ರು ಹೇಳ್ತಿರೋದು ಸರಿ ಇದೆ, ನೀವು ಇವರನ್ನ ಅರೆಸ್ಟ್ ಮಾಡಬೇಡಿ ಸರ್, ಇನ್ನು ನಾವೇನಿದ್ರೂ ರಾಣಾ ಮತ್ತು ಕಪಿಲನ್ನ ಅರೆಸ್ಟ್ ಮಾಡಬೇಕು, ಅವರೇ ನಿಜವಾದ ಅಪರಾಧಿಗಳು, ಅವ್ರ ಮೇಲೆ ಅಪರಾಧನೆ ಬಂದಿರೋದು, ಜೀವ ನೀವು ನಿರಪರಾಧಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನು ರಾಣಾ ಮತ್ತೆ ಕಪಿಲ್ ಅಲ್ಲಿಂದ ಓಡ್ತಾರೆ, ಹೇಗಾದ್ರೂ ಮಾಡಿ ತಪ್ಪಿಸ್ಕೊಳ್ಬೇಕಂತ ಹೇಳಿ ಅಲ್ಲಿಂದ ಓಡ್ತಾರೆ. ಇನ್ನು ಈ ಕಡೆ ರಚನಾ ವೇಟ್ ಮಾಡ್ತಾ ಇರ್ತಾಳೆ. ಬಾಲನ್ ಕಣ್ ತಪ್ಪಿಸಿ ಹೇಗಾದ್ರೂ ಆ ಜಾಗಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಮನೆಗೆ ತೊಂದರೆ ಕೊಡ್ತಿರೋ ಆ ಹೆಂಗಸು ಯಾರಂತ ನಾವು ನೋಡ್ಲೇಬೇಕು ಅಂತ ಹೇಳಿ ಕಾಯ್ತಾ ಇರ್ತಾಳೆ. ಇನ್ನು ಬಾಲ ಬರ್ತಾನೆ. ಬಾಲ ಬಂದಾಗ ರಚನಾ ಹೇಳ್ತಾಳೆ, ಬಾಲ ನಿಮ್ಮನ್ನ ಯಾರೋ ಕರಿತಾ ಇದ್ರು, ಯಾರಂತ ನೋಡಿ ಬನ್ನಿ ಅಂತ ಹೇಳ್ತಾಳೆ. ಅವಾಗ ಬಾಲ ಹೇಳ್ತಾನೆ, ಓ ಹೌದಾ, ಸಾಕ್ ಮೇಡಮ್, ನನ್ಗೆ ಎಲ್ಲ ಗೊತ್ತಿದೆ ರಚನಾ ಅವರೇ, ನೀವೆಷ್ಟು ಸಿನಿಮಾ ಮಾಡಿರ್ಬೋದು, ಆದ್ರೆ ನಾನು ನೂರಾರು ಸಿನಿಮಾ ನೋಡಿದ್ದೇನೆ, ನಂಗೆ ಗೊತ್ತಿದೆ ನಾನಲ್ಲಿ ಯಾರಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರುವ ಅಷ್ಟರಲ್ಲಿ ನೀವು ಇಲ್ಲಿಂದ ಎಸ್ಕೇಪ್ ಆಗ್ತೀರಾ. ಇಲ್ಲ, ನಾನು ಹಾಗಾಗಿ ಬಿಡಲ್ಲ, ನಿಮ್ಮನ್ನು ಒಬ್ಬರೇ ಅಂತೂ ಆ ಜಾಗಕ್ಕೆ ಕಳ್ಸೋಕೆ ಬಿಡಲ್ಲ, ನೀವು ಇಲ್ಲೇ ಇರಿ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಬಾಲ ಪ್ಲೀಸ್ ಬಾಲ, ಅರ್ಥ ಮಾಡ್ಕೊಳ್ಳಿ, ನಾನು ನಿಮಗೆ ಎಲ್ಲ ಸತ್ಯ ಹೇಳಿದೆ ತಾನೇ, ನಾನು ನಿಮಗೆ ಸುಳ್ಳು ಹೇಳ್ಬೋದಿತ್ತಾನೆ, ನಾನು ಹೊರಗಡೆ ಬಾಲ್ಕನಿಯಲ್ಲಿ ಇರ್ತೇನಂತ ಹೇಳಿ, ಆದ್ರೆ ನಾನು ನಿಮಗೆ ಎಲ್ಲ ಸತ್ಯ ಹೇಳಿದೆ ಅಂತಾನೆ. ನೋಡಿ ಬಾಲ, ಈ ಮನೇಲಿ ಏನೋ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ನಾನು ಇವತ್ತು ಪರಿಹಾರ ಕಂಡು ಹಿಡಿಲೇಬೇಕು, ಇವತ್ತು ನಾನು ಅಲ್ಲಿ ಹೋಗ್ಲೇಬೇಕು, ಯಾರದು ಅಂತ ನೋಡ್ಲೇಬೇಕು ಬಾಲ, ಪ್ಲೀಸ್ ಬಾಲ, ಅರ್ಥ ಮಾಡ್ಕೊಳ್ಳಿ ಬಾಲ, ಪ್ಲೀಸ್ ಬಾಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಳೆ. ಆಗ ಬಾಲ ಹೇಳ್ತಾನೆ, ಆಯ್ತು, ನೀವು ಏನೋ ಒಂದು ಮಾಡ್ಲಿಕ್ಕೆ ಹೋಗಿದ್ದೀರಾ, ಏನೋ ಒಂದು ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕಂತ ಹೋಗ್ತಿದ್ದೀರಾ, ಆಯ್ತು, ಆದ್ರೆ ತುಂಬಾ ಜಾಗರೂಕತೆಯಿಂದ ಇರಿ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, thank you so much Bala, ನನ್ಗೇನು ಪ್ರಾಬ್ಲಮ್ ಆದ್ರೂ ನಾನು ನಿಮಗೆ ಕಾಲ್ ಮಾಡ್ತೇನೆ, ಆ ತಕ್ಷಣ ಆ ಜಾಗಕ್ಕೆ ಬನ್ನಿ ಅಂತ ಹೇಳಿ ರಚನಾ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ದೇವಿ ದೇವಸ್ಥಾನಕ್ಕೆ ಬರ್ತಾಳೆ. ಬಂದು ನೃತ್ಯ ಪ್ರಾರಂಭಿಸ್ತಾಳೆ. ಪ್ರಾರಂಭಿಸುವ ಮುಂಚೆ ಹೇಳ್ತಾ ಇರ್ತಾಳೆ, ಅಪ್ಪ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೇನಪ್ಪ, ನೋಡಪ್ಪ, ಎಷ್ಟೋ ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ನಾನು ನಿನ್ಗೋಸ್ಕರ ನೃತ್ಯ ಮಾಡ್ತಿದ್ದೇನಪ್ಪ, ಏನ್ ಮಾಡ್ಲಿ ಅಪ್ಪ, ನ ನೀನ್ ನನ್ನ ಜೊತೆ ಇರ್ಬೇಕಿತ್ತು, ಇವಾಗ ನನ್ನ ಈ ನೃತ್ಯವನ್ನ ನೀನು ಕೂಡ ನೋಡ್ಬೇಕಿತ್ತು, ಆದ್ರೆ ನಿನ್ನನ್ನ ಅವರು ಏನ್ ಮಾಡ್ಬಿಟ್ರು. ಇಲ್ಲ ಅಪ್ಪ, ನಾನಂತೂ ಸುಮ್ಮನೆ ಬಿಡಲ್ಲ, ಆ ಸಂಜೀವ ರಾಘವ ಚಂದ್ರನಂತೂ ನಾನು ಸುಮ್ಮನೆ ಬಿಡಲ್ಲ, ಅವರನ್ನ ಇಡೀ ವಂಶನೇ ಸರ್ವನಾಶ ಮಾಡ್ತೇನಪ್ಪ. ಅದಿವಾಗ ಹಂತ ಹಂತವಾಗಿ ನಡೀತಾನೆ ಇದೆ, ಇನ್ನೇನು ಅವರನ್ನೆಲ್ಲ ಸರ್ವನಾಶ ಮಾಡಿ ನನ್ನ ಸೇಡ್ನ ತೀರಿಸ್ಕೊಳ್ತೇನಪ್ಪ, ನಾನಂತೂ ಸುಮ್ಮನೆ ಬಿಡಲ್ಲ ಅಪ್ಪ ಅವರಿಗೆ ಅಂತ ಹೇಳ್ತಾಳೆ. ಅಪ್ಪ ನಾನು ಹೇಳ್ತಿರೋದು ನಿಮಗೆ ಕೇಳಿಸ್ತಾ ಇದೆಯಾ ಅಪ್ಪ ಅಂತ ಹೇಳ್ತಾಳೆ. ಇನ್ನು ದೇವಿ ನೃತ್ಯನ ಆರಂಭಿಸ್ತಾಳೆ. ಇನ್ನು ಈ ಕಡೆ ರಚನಾ ಆ ದೇವಸ್ಥಾನಕ್ಕೆ ಬರ್ತಾಳೆ. ಆದ್ರೆ ಆ ದೇವಸ್ಥಾನದ ಸುತ್ತಲೂ ಬಾಡಿ ಗಾರ್ಡ್ಸ್ ಇರ್ತಾರೆ. ಅದನ್ನ ನೋಡಿ ರಚನಂಗೆ ಅನಿಸ್ತದೆ, ಅಂದ್ರೆ ತೇಜು ಚಿಕ್ಕಪ್ಪ ಹೇಳಿದ್ದು ಸರಿ, ಇದೇ ದೇವಸ್ಥಾನ, ಆದ್ರೆ ಇದ್ರ ಸುತ್ತಲೂ ಬಾಡಿ ಗಾರ್ಡ್ಸ್ ಇದ್ದಾರಲ್ಲ, ಅವರನ್ನು ಯಾಮರ್ಸಿ ಹೇಗ್ ನಾನು ಒಳಗೆ ಹೋಗೋದು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ರಚನಾ ಮುಸ್ಕ್ ಹಾಕೊಂಡು ಬರ್ತಾಳೆ ಅವಳ ಸೆರಗಿನಿಂದ. ಆವಾಗ ಬಾಡಿ ಗಾರ್ಡ್ ಹೇಳ್ತಾಳೆ, ಯಾರಮ್ಮ ನೀವು, ಯಾಕಿಲ್ಲಿ ಬಂದ್ರಿ ಅಂತ ಹೇಳ್ತಾರೆ. ಆವಾಗ ರಚನಾ ಹೇಳ್ತಾಳೆ, ಅವಳು ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತಾಳೆ. ಏನ್ರಿ ದೇವಸ್ಥಾನಕ್ಕೆ ಯಾರಾದ್ರೂ ಯಾಕೆ ಬಂದ್ರಿ ಅಂತ ಕೇಳ್ತಿದ್ರಾ? ನನ್ಗೆ ಹರಕೆ ಇದೆ, ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದೆ, ಒಳಗೆ ಹೋಗಕ್ ಜಾಗ ಬಿಡ್ರಿ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾಳೆ, ಈಗ ಹೊರಗೆ ಹೋಗ್ಬಾರ್ದಮ್ಮ, ಇಲ್ಲಿ ಒಳಗಡೆ ಏನೋ ದೊಡ್ಡ ಪೂಜೆ ನಡೀತಾ ಇದೆ, ಹೋಮ ಆಗ್ತದೆ, ನೀವು ನಾಳೆ ಬನ್ನಿ ಅಂತ ಹೇಳ್ತಾರೆ. ಆವಾಗ ರಚನಾ ಹೇಳ್ತಾಳೆ, ಇಲ್ಲ ರೀ, ನಾನು ಇವಾಗ್ಲೇ ಹೋಗ್ಬೇಕ್ರಿ, ನಾನೀಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ, ನನ್ನನ್ನ ಒಳಗಡೆ ಹೋಗಿ ಬಿಡ್ತಾ ಇಲ್ಲ ಹೇಳ್ಕೊಂಡು, ಸಾರ್ವಜನಿಕರಿಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ ಹೇಳ್ಕೊಂಡು ನಾನು ಈಗ ಕಂಪ್ಲೇಂಟ್ ಕೊಡ್ತೇನೆ, ನೋಡ್ತಾ ಇರಿ ಅಂತ ಹೆದರ್ಸ್ತಾಳೆ. ಆದ್ರೆ ಆ ಬಾಡಿ ಗಾರ್ಡ್ ಹೇಳ್ತಾರೆ, ಏನ್ ಬೇಕಾದ್ರೂ ಮಾಡು, ಒಟ್ಟಿನಲ್ಲಿ ನೀನ್ ಒಳಗೆ ಹೋಗ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಇನ್ ರಚನಾ ಅಲ್ಲಿಂದನೇ ಹೋಗ್ತಾಳೆ. ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ಏನಪ್ಪಾ ಮಾಡ್ಲಿ, ಇವ್ರು ನನ್ನನ್ನು ಬಿಡ್ತಾ ಇಲ್ಲಲ್ಲ, ಇವತ್ತು ಚಾನ್ಸ್ ಮಿಸ್ ಆಗ್ಲೇಬಾರ್ದು, ಹೇಗಾದ್ರೂ ಆ ಹೆಂಗ್ಸ್ ಯಾರಂತ ನಾನು ನೋಡ್ಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಜೀವ ಬರ್ತಾನೆ. ಅವನು ಫೋನ್ ನೋಡ್ತಾನೆ. ಫೋನ್ ನೋಡುವಾಗ ರಚನಾ ತುಂಬಾ ಸಲ ಕಾಲ್ ಮಾಡಿರ್ತಾಳೆ. ಇನ್ನು ಅವನು ಕಾಲ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಬಾಲ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದಾಗ ಜೀವ ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡಿದಾಗ ಬಾಲ ಹೇಳ್ತಾನೆ, ಜೀವ ಎಲ್ಲೂ ಹೋಗಿದ್ಯಾ, ಎಷ್ಟು ಹೊತ್ತು ಕಾಲ್ ಮಾಡ್ತಾ ಇದ್ವಿ, ರಚನಾ ನಿಂಗೆ ತುಂಬಾ ಸಲ ಕಾಲ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ಲು, ಆದ್ರೆ ನೀನು ರಿಸೀವೇ ಮಾಡ್ತಿರ್ಲಿಲ್ಲ, ಏನಾಯ್ತು, ಫೋನ್ ಎಲ್ಲಿಟ್ಟಿದ್ಯಾ ಅಂತ ಹೇಳ್ತಾನೆ. ಆವಾಗ ಜೀವ ನಡೆದ ವಿಚಾರ ಎಲ್ಲ ಹೇಳ್ತಾನೆ. ಈ ರೀತಿ ಎಲ್ಲ ಆಯ್ತು, I T raid ಆಯ್ತು, ಪ್ರತಿ ಒಂದು ವಿಚಾರನೂ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ಬಚಾವ್ ನೀನೊಂದು ತಪ್ಪಿಸ್ಕೊಂಡಿಯಲ್ಲ ಅಂತ ಹೇಳ್ತಾನೆ. ಅಯ್ಯೋ ಜೀವ, ನಾನು ನಿಂಗೆ ಕಾಲ್ ಮಾಡಿದ ವಿಷಯನೇ ಮರ್ತೋಯ್ತು, ಅದೇನೋ ದೇವಸ್ಥಾನ ಹೆಂಗಸು ಅಂತ ಹೇಳ್ತಿದ್ಲಲ್ವಾ ರಚನಾ, ಅವಳು ಅಲ್ಲಿಗೆ ಹೋಗಿದ್ದಾಳೆ ಕಣೋ, ಅದು ಒಬ್ಳೇ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಆವಾಗ ಜೀವಂಗೆ ಶಾಕ್ ಆಗುತ್ತೆ, ಏನು ಒಬ್ರೇ ಹೋಗಿದಾರಾ, ಅಲ್ವೋ ಯಾಕೋ ಅವ್ರನ್ನ ಒಬ್ರೇ ಹೋಗ್ಲಿಕ್ಕೆ ಬಿಟ್ಟಿ ಅಂತ ಕೇಳ್ತಾನೆ. ಆವಾಗ ಬಾಲ ಹೇಳ್ತಾನೆ, ನಾನು ಎಷ್ಟೇ ಹೇಳಿದ್ರು ರಚನಾ ಅವ್ರು ಕೇಳಿಲ್ಲ ಕಣೋ, ಒಬ್ರೇ ಹೋಗಿದ್ದಾರೆ, ಮೊದಲು ನೀನು ಅಲ್ಲಿಗೆ ಹೋಗು ಅಂತ ಹೇಳ್ತಾನೆ. ಇನ್ನು ಜೀವ ಅಲ್ಲಿಗೆ ಹೋಗ್ತಾನೆ. ಇನ್ನು ಈ ಕಡೆ ರಚನಾ ಕಾಂಪೌಂಡ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆದ್ರೆ ಅವಳಿಗೆ ಅವಳ ಮುಖ ಕಾಣಿಸ್ತಿರಲ್ಲ, ಅವಳ ಬೆನ್ ಮಾತ್ರ ಕಾಣಿಸ್ತಾ ಇರ್ತದೆ. ಅವಳು ದೇವಿ ನೃತ್ಯ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.